Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಶ್ವಿಗೆ ಕೂದಲನ್ನು ತೆಗ್ಸಾದ್ಮೇಲೆ ಫಸ್ಟ್ ಟೈಮ್ ಅಮ್ಮ ಮನೆಗೆ ಹೋಗ್ತಾ ಇರೋದು. ಕಾಶ್ವಿನ ನೋಡಿದರೆ ನನಗೆ ಏನೋ ಒಂಥರ ಅನಿಸ್ತಾ ಇದೆ, ಯಾಕಂದರೆ ಕೂದಲಿದ್ದಾಗ ಒಂಥರ ಕಾಣಿಸ್ತಾ ಇದ್ಲು, ಬಟ್ ಇವಾಗ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾಳೆ. ಆಲ್ಮೋಸ್ಟ್ ಆಗಿ ಎಲ್ಲ ಮಕ್ಕಳಿಗೂ ಹಾಗೆ ಅನಿಸುತ್ತೆ, ಕೂದಲಿದ್ದಾಗ ಒಂಥರ ಕಾಣ್ತಾರೆ, ಕೂದಲು ತೆಗೆದಾದ್ಮೇಲೆ ಇನ್ನೊಂಥರ ಕಾಣಿಸ್ತಾರೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಸಿರ್ಸಿ To ಕುಮಟಾ ರೋಡ್ ಯಾವ ಥರ ರೆಡಿ ಆಗ್ತಿದೆ ಅಂತ. ಆಲ್ಮೋಸ್ಟ್ ಆಗಿ ರೆಡಿ ಆಗಿದೆ 80% ಅಷ್ಟು. ಇದೊಂದು ದೊಡ್ಡ ಬ್ರಿಡ್ಜ್ ಇದೆ, ಸೊ ಇದನ್ನು ರೆಡಿ ಮಾಡ್ತಾ ಇದ್ದಾರೆ ಇವಾಗ. ನಾನು 3 ತಿಂಗಳ ಹಿಂದೆ ಇಲ್ಲಿಂದ ಹೋದಾಗ ಈ ರೀತಿಯಾಗಿ ಏನೂ ರೆಡಿಯಾಗಿರಲಿಲ್ಲ, ಈಗ ಆಲ್ಮೋಸ್ಟ್ ಆಗಿ ಸುಮಾರು ರೆಡಿಯಾಗಿದೆ. ನಾವು ಬೇಸಿಗೆಯಲ್ಲಿ ಮನೆಯಿಂದ ಹೊರಗಡೆ ಹೋದಾಗ ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ ಇವಾಗ, ಹಾಗಾಗಿ ಐಸ್ ಕ್ರೀಮನ್ನು ತೊಗೊಂಡು ತಿಂದ್ವಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲೂ ಕೂಡ ಅಷ್ಟೇ ಇವಾಗ ಆಲ್ಮೋಸ್ಟ್ ಆಗಿ ರೋಡ್ ರೆಡಿ ಆಗಿದೆ. ಇನ್ನೂ ಸ್ವಲ್ಪ ಕೆಲಸ ಇದೆ, ಸೊ ಅದನ್ನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ ಆಗಿ ರೋಡ್ ರೆಡಿ ಆಗ್ತಾ ಬಂದಿದೆ. ಇನ್ನೇನು ಸ್ವಲ್ಪ ಮುಗಿದ್ರೆ ಮುಗ್ದೋಗ್ಬಿಡುತ್ತೆ. ಮುಂಚಿನಷ್ಟು ಕಷ್ಟ ಆಗಲ್ಲ. ಮುಂಚೆ ತುಂಬ ಇದಾಗಿತ್ತು, ರೋಡ್ಗಳೆಲ್ಲ ಹಾಳಾಗಿತ್ತು, ಹೋಗಬೇಕಂದ್ರೆ ತುಂಬ ಕಷ್ಟ ಆಗಿತ್ತು. ಬಟ್ ಇವಾಗ ಆಲ್ಮೋಸ್ಟ್ ಆಗಿ ರೆಡಿ ಆಗ್ತಾ ಬಂತು, ಆರಾಮಾಗಿ ಹೋಗ್ಬೋದು. ಅಲ್ಲಲ್ಲಿ ಮಾತ್ರ ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ. ಸೊ ಅಂತೂ ಇಂತೂ ಫೈನಲ್ ಆಗಿ ಅಮ್ಮ ಮನೆಗೆ ಬಂದು ರೀಚ್ ಆಗಿದ್ದು. ಹಾಗೆಯೇ ಇದು ನೆಕ್ಸ್ಟ್ ಡೇ ಅಂದರೆ ಸಂಡೇ ಆಗಿತ್ತು. ಬೆಳಿಗ್ಗೆ ಪೂಜೆ ಮಾಡಿಬಿಟ್ಟಿದ್ರು ಅಪ್ಪ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವ್ರ ಮನೆ. ಸೊ ಮನೆಯಲ್ಲಿ ಏನೇ ಆಗಲಿ ಬೆಳಿಗ್ಗೆ ಪೂಜೆ ಆಗಿಬಿಟ್ರೆ ತುಂಬ ಖುಷಿ ಆಗುತ್ತಲ್ವ ನೋಡೋಕ್ಕೆ. ಹಾಗೆಯೇ ಮನಸ್ಸಿಗೂ ಕೂಡ ಅಷ್ಟೇ ತುಂಬ ಖುಷಿ ಇರುತ್ತೆ ಬೆಳಿಗ್ಗೆ ಪೂಜೆ ಆಗಿಬಿಟ್ರೆ. ಹಾಗೆಯೇ ದೇವ್ರ ಪೂಜೆ ಮಾಡುವಾಗ ಬಾವಿ ಪೂಜೆ ಕೂಡ ಮಾಡಿಬಿಡ್ತಾರೆ. ನೀವಿಲ್ಲಿ ನೋಡ್ತಿರ್ಬೋದು, ನೀರು ಯಾವಾಗಲೂ ತುಂಬ ಖಾಲಿಯಾಗಿ ಹೋಗಲ್ಲ ಸಮ್ಮರ್ ಸೀಸನ್ ಬಂದರೂ ಕೂಡ. ಯಾಕಂದರೆ ಜಲದೇವ ತುಂಬ ಖುಷಿಯಾಗಿ ಇದ್ದರೆ, ಅಂದರೆ ವರುಣ ದೇವ ಖುಷಿಯಾಗಿ ಇದ್ದರೆ ನೀರು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಮನೇಲಿ ಯಾವಾಗಲೂ ಕೂಡ ಬಾವಿಗೂ ಕೂಡ ಪೂಜೆ ಮಾಡ್ತಾರೆ. ಸೊ ನೀರು ಆರೋ ಪರಿಸ್ಥಿತಿ ಯಾವಾಗೂ ಬರಲ್ಲ ಆಲ್ಮೋಸ್ಟಾಗಿ.
ಹ್ಞೂ ಅಂತೀವಿ.
ಕಾಶ್ವಿಗಂತೂ ಅಜ್ಜಿ ಮನೆಗೆ ಬಂದರೆ ತುಂಬ ಖುಷಿ ಪಡ್ತಾಳೆ. ಯಾಕಂದರೆ ಈ ರೀತಿಯಾಗೆಲ್ಲ ಆಟ ಆಡ್ಬೋದು ಅವಳು ಹೊರಗಡೆ ಕೂತ್ಕೊಂಡು. ಬಟ್ ನಾವಿರೋ ಮನೇಲಿ ರೆಂಟ್ ಹೌಸ್ ಆಗಿರೋದ್ರಿಂದ ಅಷ್ಟೊಂದು ದೊಡ್ಡ ಜಾಗ ಇಲ್ಲ, ಮತ್ತು ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಹೊರಗಡೆ ಎಲ್ಲ ಬಿಡೋಕ್ಕಾಗಲ್ಲ, ಭಯ ಆಗುತ್ತೆ. ಬಟ್ ಇಲ್ಲಂದರೆ ಆರಾಮಾಗಿ ಕೆಳಗಡೆನೇ ಆಟ ಆಡ್ಬೋದು, ಮೇಲೆ ಹೋಗಿ ಆಟ ಆಡಬೇಕಂತಿಲ್ಲ. ಸೊ ಕೆಳಗಡೆನೇ ತುಂಬ ದೊಡ್ಡದಾದ ಜಾಗ ಇದೆ, ನೀವಿಲ್ಲಿ ನೋಡ್ತಿರ್ಬೋದು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಆಟ ಆಡೋಕ್ಕೆ. ಜಾಸ್ತಿ ಬಿಸಿಲು ಕೂಡ ಬರಲ್ಲ, ಸ್ವಲ್ಪ ಸ್ವಲ್ಪ ಬಿಸಿಲು ಬಂದಿರುತ್ತೆ. ಸೊ ಹಾಗಾಗಿ ಇವಳು ಚೆನ್ನಾಗಿ ಆಟ ಆಡ್ತಾಳೆ ಇಲ್ಲಿ.
ಮ್ಯಾಜಿಕ್ ಮಾಡಿ ಇಲ್ದಿರ ಬಿದ್ಕೊಬಿಡು ಮಗು ಡಮಕ್ಕನೆ.
ಸೊ ನಮ್ಮ ಅಪ್ಪಂಗಂತೂ ಇದೇ ಒಂದು ಕೆಲಸ ಆಗಿಬಿಡತ್ತೆ, ಬಿಚ್ಚೋದು ಮತ್ತು ಕಟ್ಟೋದು. ಯಾಕಂದರೆ ಒಂದು ಸಲ ಇಲ್ಲಿ ಆಟ ಆಡ್ತಿರ್ತಾರೆ, ಇನ್ನೊಂದು ಸಲ ಹೋಗಿ ಇನ್ನೊಂದು ಜೋಕಾಲಿಯಲ್ಲಿ ಆಟ ಆಡ್ತಿರ್ತಾರೆ. ಸೊ ನನ್ನ ತಮ್ಮನ ಮಗನ ಕೂಡ ಅಷ್ಟೇ, ಹಾಗೆಯೇ ಇವಳು ಕಾಶ್ವಿನೂ ಕೂಡ ಅಷ್ಟೇ. ಸೊ ಕಾಶ್ವಿಗೆ ತೂಗ್ತಾ ಇದ್ದೆ, ಅಲ್ಲೇ ಮಲ್ಕೊಂಬಿಟ್ಲು ಅವಳು. ಸೊ Kaashvi ಮಲಗಿದಾಳೆ ಅಂತ ಒಳಗೆ ಕರ್ಕೊಂಡು ಹೋಗಿ ಮಲಗಿಸಿದ್ರೆ ಅವಳು ಮಲಗೇ ಇಲ್ಲ, ಮತ್ತೆ ಎದ್ಬಿಟ್ಲು. ಇವಾಗ ಆಟ ಆಡ್ತಾ ಇದ್ದಾಳೆ. ಹಾಗಾಗಿ ಅವಳಿಗೆ ಶ್ರೀಗಂಧವನ್ನು ತೆಗೆದು ಹಚ್ತಾ ಇದ್ದೀನಿ. ಕೂದಲು ತೆಗೆಸಿರೋದ್ರಿಂದ ಅವರಿಗೆ ಅಂದರೆ ಮಕ್ಕಳಿಗೆ ಇಚ್ಚಿಂಗ್, ಇರಿಟೇಷನ್ ಮತ್ತು ಉರಿಯಲಾಗ್ತಾ ಇರುತ್ತೆ. ಶ್ರೀಗಂಧವನ್ನು ಹಚ್ಚಿದರೆ ತುಂಬ ತಂಪಾಗುತ್ತೆ. ಬೇಸಿಗೆಲಂತೂ ತುಂಬ ಒಳ್ಳೆಯದು ಶ್ರೀಗಂಧವನ್ನು ಹಚ್ಚೋದ್ರಿಂದ. ಹಾಗೆಯೇ ಅರಿಶಿನ ಬೇಕಾದರೂ ಹಚ್ಬೋದು, ಅದು ಸ್ವಲ್ಪ ಉರಿಯತ್ತೆ ಅನ್ಕೋತೀನಿ. ಬಟ್ ಶ್ರೀಗಂಧ ತುಂಬ ತಂಪಾಗುತ್ತೆ, ಕೂದಲು ಕೂಡ ಬೇಗನೆ ಬರುತ್ತೆ. ಹಾಗಾಗಿ ದಿನಕ್ಕೆ ನಾನು 2ರಿಂದ 3 ಟೈಮ್ ಇದನ್ನು ಹಚ್ತಾ ಇದ್ದೀನಿ ಅವಳಿಗೆ. ನಾನು ಶ್ರೀಗಂಧವನ್ನು ತೆಗೆದು ಹಚ್ಚೋದ್ರಿಂದ ಅವಳೇನು ಇರಿಟೇಟ್ ಮಾಡ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಹಚ್ಕೊಳ್ತಾಳೆ. ಯಾಕಂದರೆ ಇರಿಟೇಷನ್ ಏನೂ ಆಗಲ್ಲ, ತಂಪಾಗುತ್ತೆ ಅದು. ಹಾಗೆಯೇ ನಮ್ಮೂರಲ್ಲಿ ಅಂದರೆ ನಾನು ಹುಟ್ಟೂರಲ್ಲಿ ಇದು ಇತ್ತು, Vardanti ಉತ್ಸವ ಇತ್ತು, ನಾಗಮಾಸ್ತಿಯ Vardanti ಉತ್ಸವ. ನಾನು, ನಮ್ಮಪ್ಪ ಹಾಗೆಯೇ ಅಮ್ಮ ಎಲ್ಲ ಸೇರಿ ಹೋಗಿದ್ವಿ. ಹಾಗೆಯೇ ಊಟ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಸಿಂಪಲ್ ಆದ ಊಟ ಆದರೂ ಕೂಡ ತುಂಬ ಟೇಸ್ಟಿಯಾಗಿತ್ತು. ಊಟ ಮಾಡ್ಕೊಂಡು ಬಂದ್ವಿ ಮನೆಗೆ. ಹಾಗೆಯೇ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಟೈಮಲ್ಲಿ ಒಂದು ಕ್ಯಾರೆಟ್ ಹಲ್ವನ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ತುಂಬ ಕ್ಯಾರೆಟ್ ಇತ್ತು, ವೇಸ್ಟ್ ಏನಕ್ಕೆ ಮಾಡೋದಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು. ಕ್ಯಾರೆಟ್ ಹಲ್ವನ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಾನು ಸಿಂಪಲಾಗಿ ಮತ್ತು ಕ್ವಿಕ್ಕಾಗಿ ಮಾಡಿಕೊಡುವಂಥದ್ದನ್ನು ತೋರಿಸ್ತೀನಿ.
ಸೊ ತುಪ್ಪ ಹಾಕಾದ್ಮೇಲೆ ಅದಕ್ಕೆ ನಾನು 5ರಿಂದ 6 ಆಗುವಷ್ಟು ಲವಂಗ, ಹಾಗೆಯೇ 4ರಿಂದ 5 ಆಗುವಷ್ಟು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ದ್ರಾಕ್ಷಿಯನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ದ್ರಾಕ್ಷಿಯನ್ನು ಸ್ವಲ್ಪ ಹುರ್ಕೊಂಡು ಅದಕ್ಕೆ ಗೋಡಂಬಿಯನ್ನು ಹಾಕಿ ಹುರಿಯೋಣ. ನೆಕ್ಸ್ಟ್ ಇದಕ್ಕೆ ತುರ್ಕೊಂಡು ಇಟ್ಕೊಂಡಂತಹ ಕ್ಯಾರೆಟನ್ನು ಸೇರಿಸಬೇಕು. ಕ್ಯಾರೆಟನ್ನು ಸೇರಿಸಿದ ನಂತರ 5ರಿಂದ 10 ನಿಮಿಷ ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನೀರೇನು ಸೇರಿಸ್ಕೋಬಾರ್ದು. ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ನೀವಿಲ್ಲಿ ನೋಡ್ತಿರ್ಬೋದು. ಹುರ್ಕೊಂಡಾದಮೇಲೆ ಚಿಕ್ಕದಾದ ಉರಿಯಲ್ಲಿ 2ರಿಂದ 3 ನಿಮಿಷ ಮುಚ್ಚಿ ಬೇಯಿಸ್ಕೋಬೇಕು. ನಂತರ ನಾನಿಲ್ಲಿ ಅರ್ಧ ಪ್ಯಾಕೆಟ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ 5 ನಿಮಿಷ ಚಿಕ್ಕದಾದ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಮುಚ್ಚಳವನ್ನು ಓಪನ್ ಮಾಡಿದ್ದೀನಿ. ಹಾಲನ್ನು ತುಂಬ ಚೆನ್ನಾಗಿ ಕ್ಯಾರೆಟ್ ಹೀರ್ಕೊಂಡ್ಬಿಟ್ಟು ಮೃದುವಾಗಿ ಕರೆಕ್ಟಾಗಿ ಬೆಂದಿದೆ. ಇಷ್ಟಾದರೆ ಸಾಕು, ಕ್ಯಾರೆಟ್ ಹಲ್ವಾ ರೆಡಿ ಆಗಿಬಿಡುತ್ತೆ. ಇವಾಗ ಕ್ಯಾರೆಟ್ ಹಲ್ವಾ ಆಲ್ಮೋಸ್ಟ್ ಆಗಿ ರೆಡಿಯಾಗಿದೆ. ಮೇಲಿಂದ ಬೇಕಂದರೆ ಸ್ವಲ್ಪ ತುಪ್ಪವನ್ನು ಹಾಕಿ ಇನ್ನೊಂದೆರಡು ನಿಮಿಷ ಬೇಯಿಸ್ಕೋಬೋದು. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.